ಮಗು, ನನಗೆ ತಿಳಿದಿದೆ, ಜೀವನದಲ್ಲಿ ನಿನ್ನ ಸಮಯ ಒಂದೊಮ್ಮೆ ಹೇಗೆ ಇರಲಿ, ಕಷ್ಟವೇ ಇರಲಿ, ದುಃಖವೇ ಇರಲಿ, ಆದರೆ ನಿನ್ನವರು ಸದಾ ನಿನ್ನ ಜೊತೆಯೇ ಇರಬೇಕೆಂಬ ನಿರೀಕ್ಷೆಯ ಹಂಬಲ, ಆಸೆ ನಿನ್ನದು ಎಂದು ನನಗೆ ತಿಳಿದಿದೆ ಕಂದ. ಭರವಸೆಯ ಸುಖ ಸಂತೋಷವೆನ್ನುವುದು ಇನ್ನೂ ನಿನ್ನಲ್ಲಿ ಹೆಚ್ಚಾಗುತ್ತದೆ. ನಿನ್ನಲ್ಲಿ ದೃಢವಾದ ಭರವಸೆಗಳು ಜೀವಂತವಾಗುತ್ತವೆ ಎಂದು ನನಗೆ ತಿಳಿದಿದೆ. ನಿನ್ನಲ್ಲಿ ದುಃಖವೆನ್ನುವುದು ಇದ್ದರೂ ಕೂಡ ಅದು ಆಗ ಅತ್ಯಂತ ಮುಖ್ಯವೆನಿಸುವುದಿಲ್ಲ ನಿನಗೆ, ಹಾಗೆಯೇ ಮರೆಯಾಗುತ್ತದೆ. ನಿನ್ನವರ ಜೊತೆ ಈ ಸಂದರ್ಭದಲ್ಲಿ ಸಮಯ ಹೇಗೆ ಕಳೆದು ಹೋಯಿತು ಎನ್ನುವುದು ನಿನಗೆ ತಿಳಿಯುವುದೇ ಇಲ್ಲ. ಆದರೆ ಒಮ್ಮೆ ಯೋಚಿಸು, ಜೀವನದಲ್ಲಿ ಎದುರಾಗುವ ಸಮಸ್ಯೆ, ಅಪನಂಬಿಕೆಗಳು ನಿನ್ನನ್ನು ನಿನ್ನವರೇ ಇಲ್ಲದ ಜಾಗದಲ್ಲಿ, ಅಂದರೆ ಸ್ನೇಹಿತರಾಗಲಿ ಸಂಬಂಧಿಕರಾಗಲಿ ನಿನ್ನವರೇ ಆಗಲಿ ಇಲ್ಲದ ಜಾಗದಲ್ಲಿ ಒಯ್ದು ಬಿಟ್ಟರೆ, ಇಂತಹ ಜಾಗದಲ್ಲಿ ಕಳೆಯುವ ಒಂದೊಂದು ಕ್ಷಣವೂ ಕೂಡ ಒಂದು ವರ್ಷಗಳಂತೆ ನಿನಗೆ ಅನುಭವ ಅನುಭೂತಿಗಳನ್ನು ಮಾಡಿಸುತ್ತದೆ ಅಲ್ಲವೇ ಕಂದ? ಹೀಗೆ ಎಲ್ಲಿಯವರೆಗೆ ನಿನಗೆ ಅನ್ನಿಸುತ್ತದೆ ಎಂದರೆ ನೀನು ನಿನ್ನವರು ಎಂದು ಯಾರನ್ನಾದರೂ ಹೊಂದುವವರೆಗೂ. ಹಾಗಾದರೆ ಈಗ ಪ್ರಶ್ನೆ ಏನೆಂದರೆ, ನಿನ್ನವರು ಎಂದರೆ ಯಾರು ಅನ್ನುವುದು. ಸದಾ ನಿನ್ನ ಬಳಿಯೇ ಇರುವ ರಕ್ತ ಸಂಬಂಧಿಗಳು, ಇಲ್ಲವೇ ಸಣ್ಣವರಿದ್ದಾಗಿನಿಂದ ನಿನ್ನ ಜೊತೆಯೇ ಇರುವ ನಿನ್ನ ಗೆಳೆಯರೋ? ಓ, ಎಲ್ಲವನ್ನ ನೀನು ಕಳೆದುಕೊಂಡಾಗ ನಿನ್ನ ಬಳಿ ನಿನಗಾಗಿ ನಿಂತವರು. ಮಗು, ಇಲ್ಲಿ ನಿನ್ನ ಆಪತ್ಕಾಲದಲ್ಲಿ, ನಿನ್ನ ಅತ್ಯಂತ ದುಃಖದಲ್ಲಿ, ಸಮಸ್ಯೆಯ ಸುಳಿಯಲ್ಲಿ, ನಿನ್ನ ವಿಪತ್ತಿನ ಸಮಯದಲ್ಲಿ ನಿನ್ನವರು ಯಾರು ಎಂದು ಈ ಸಮಯವೇ ನಿನಗೆ ತಿಳಿಸುತ್ತದೆ. ಅದರ ಅರಿವು ನಿನಗೀಗಾಗಲೇ ಆಗಿದೆ ಅಲ್ಲವೇ ಕಂದ? ಹಾಗಾಗಿ ನಿನ್ನವರ ಜೊತೆ ಇದ್ದಾಗ ಸಮಯದ ಬೆಲೆ ನಿನಗೆ ತಿಳಿಯುವುದಿಲ್ಲ, ಆದರೆ ಸಮಯದ ಜೊತೆ ನಿನ್ನವರು ಯಾರು ಎಂದು ನಿನಗೆ ತಿಳಿಯುತ್ತದೆ. ಮಗು, ನಿನ್ನ ಜೀವನದಲ್ಲಿ ಸುಖಗಳ ಜೊತೆ ಅನೇಕ ದುಃಖಗಳೂ ಬರುತ್ತವೆ. ಹಾಗಾಗಿ ನೀನು ದುಃಖದಿಂದಲೂ ಇರುತ್ತೀಯ ಕೆಲವೊಮ್ಮೆ. ಆದರೆ ನೀನು ಸಂತೋಷವಾಗಿರಬೇಕು, ಒಳ್ಳೆಯ ಜೀವನ ನಡೆಸಬೇಕೆಂದು ಆಸೆ ಪಡುತ್ತಲೇ ಇರುತ್ತೀಯ. ಇದಕ್ಕಾಗಿಯೇ ನೀನು ನನ್ನ ಬಳಿ ಬರುತ್ತೀಯ, ಪ್ರಾರ್ಥಿಸುತ್ತೀಯ ಕಂದ. ಕೆಲವೊಮ್ಮೆ ದುಃಖ ಬರುವ ಮುನ್ನ ಕೆಲವು ಸೂಚನೆಗಳು ನಿನಗೆ ಸಿಗುತ್ತವೆ. ಇದು ಹೇಗೆಂದರೆ, ಕೆಟ್ಟದರ ಸೂಚನೆಯೇ ಇರಲಿ, ಒಳ್ಳೆಯದರ ಸೂಚನೆಯೇ ಇರಲಿ, ಇಂತಹ ಅನುಭೂತಿಗಳು ನಿನ್ನ ಸಕಾರಾತ್ಮಕ ಬಲದಿಂದ ನಿನಗೆ ತಿಳಿಯುತ್ತವೆ. ಇಲ್ಲಿ ಎಲ್ಲ ಮನುಷ್ಯರ ಜೀವನದಲ್ಲಿ ಒಂದೊಮ್ಮೆ ಇಂತಹ ಸಮಯ ಬಂದೇ ಬರುತ್ತದೆ. ಎಲ್ಲ ಕಡೆಯಿಂದ ಕೇವಲ ನಿರಾಸೆಗಳೇ, ಕಷ್ಟಗಳೇ, ಸಮಸ್ಯೆಗಳೇ ಎದುರಾಗುತ್ತಲೇ ಇರುತ್ತವೆ. ಆದರೆ ಮಗು, ಎಲ್ಲ ಸಮಯ ಒಂದೇ ತರಹ ಇರುವುದಿಲ್ಲ. ಕೆಟ್ಟ ಸಮಯ ಬಂದವರಿಗೆ ಅವರ ಒಳ್ಳೆಯ ಸಮಯವೂ ಬಂದೇ ಬರುತ್ತದೆ. ಇದೇ ಸತ್ಯ. ಮಗು, ಒಳ್ಳೆಯ ಸಂಕೇತಗಳು ಹೇಗೆ ಎದುರಾಗುತ್ತವೆ ಅನ್ನುವ ಸೂಚನೆಗಳನ್ನು ನಾನು ನನ್ನನ್ನು ನಂಬಿದ ಮಕ್ಕಳಿಗೆ ಕೊಡುತ್ತಲೇ ಇರುತ್ತೇನೆ. ಎಲ್ಲ ಮನುಷ್ಯರ ಜೀವನದಲ್ಲಿ ಏರಿಳಿತಗಳು ಇದ್ದೇ ಇರುತ್ತವೆ. ಇವೆಲ್ಲ ಸಮಯ ಚಕ್ರದ ಕಾರಣದಿಂದಲೇ ನಡೆಯುತ್ತವೆ. ಸಮಯಕ್ಕಿಂತ ಶಕ್ತಿವಂತ ಇಲ್ಲಿ ಯಾರೂ ಇಲ್ಲ ಕಂದ. ನೀನು ಕೂಡ ನಿನ್ನ ಜೀವನದಲ್ಲಿ ಬಡವನಿಂದ ಶ್ರೀಮಂತ, ಶ್ರೀಮಂತನಿಂದ ಬಡವನಾಗಿದ್ದನ್ನ ಕಂಡಿರುವೆ.
ನಿನ್ನ ಜೀವನದಲ್ಲಿ ಅತಿ ದೊಡ್ಡ ಬದಲಾವಣೆಯಾಗಲು ಹೊರಟಾಗ ಇಂತಹ ಅದ್ಭುತ ಬದಲಾವಣೆಯಾಗುವ ಮೊದಲು ನಾನು ಅನೇಕ ರೀತಿಯಲ್ಲಿ ಈ ಸೃಷ್ಟಿಯ ಮೂಲಕ, ಪ್ರಕೃತಿಯ ಮೂಲಕ ನಿನಗೆ ಸಂಕೇತಗಳನ್ನು ಕೊಡುತ್ತಲೇ ಇರುತ್ತೇನೆ. ಬರುವ ಮುಂದಿನ ಸಮಯದಲ್ಲಿ ನಾನು ನಿನಗೆ ಒಳ್ಳೆಯದನ್ನು ಕೊಡಲು ಯೋಚಿಸಿರುವೆ ಎಂದು ತಿಳಿಸುತ್ತಲೇ ಇರುತ್ತೇನೆ. ಏಕೆಂದರೆ ಈಗ ನಿನ್ನ ಕರ್ಮಗಳ ಹಾದಿ ಸರಿದಾರಿಯಲ್ಲಿ ಸಾಗುತ್ತಿದೆ. ಇದಕ್ಕೆ ಪ್ರತಿಯಾಗಿ ನಾನು ಫಲಗಳನ್ನು ನೀಡುವ ಸಮಯವಿದು ಕಂದ. ಈಗ ನಿನಗೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರವಾಗುತ್ತಿದೆ. ಆ ಸಮಯದಲ್ಲಿ ನೀನು ಈ ಬ್ರಹ್ಮಾಂಡಕ್ಕೆ ಸಕಾರಾತ್ಮಕವಾದ ಸಂದೇಶವನ್ನು ಕಳುಹಿಸುತ್ತಿರುವೆ. ಇದರಿಂದ ನಿನ್ನ ಜೀವನದಲ್ಲಿ ಮುಂದೆ ಅತ್ಯದ್ಭುತವಾದ ರೀತಿಯಲ್ಲಿ ಬದಲಾವಣೆಗಳಾಗುತ್ತವೆ. ಜೀವನದಲ್ಲಿ ಯೋಗ್ಯವಾದ ದಾರಿ, ಅವಕಾಶಗಳು ಸಿಗುತ್ತವೆ ಎನ್ನುವುದರ ಸೂಚನೆ ಕೂಡ ಈ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರವಾಗುತ್ತಿರುವ ಸೂಚನೆಯಾಗಿದೆ ಕಂದ. ಮಗು, ಏಕೆಂದರೆ ಇದು ನನ್ನ ಸಮಯವಾಗಿದೆ. ಇಂತಹ ಸಮಯದಲ್ಲಿ ನಿನಗೆ ಎಚ್ಚರವಾಗುತ್ತಿದೆ ಎಂದರೆ ಇಂತಹ ಸಮಯದಲ್ಲಿ ನಿನ್ನ ಕಣ್ಣು ತೆರೆಯಿಸಿ ನಿನಗೆ ನಿನ್ನ ಒಳ್ಳೆಯ ಸಮಯ ಹತ್ತಿರವಿದೆ ಅನ್ನುವ ಒಳ್ಳೆಯ ಸಮಯ ಹತ್ತಿರವಿದೆ. ಅದ್ಭುತ ಅವಕಾಶಗಳು, ಅದೃಷ್ಟಗಳು ಹಾಗೂ ನೀನು ಬಯಸಿದ ಇಚ್ಛೆಗಳು ಪೂರ್ಣಗೊಳ್ಳುವ ಸಮಯವಿದು ಎಂದು ನಾನು ನಿನ್ನನ್ನು ಎಚ್ಚರಿಸುತ್ತಿದ್ದೇನೆ ಕಂದ. ಹಾಗೆ ಇದ್ದಕ್ಕಿದ್ದ ಹಾಗೆ ಕಾರಣವಿಲ್ಲದೆ ನೀನು ನಿನ್ನ ಜೀವನದಲ್ಲಿ ಈಗ ಸಂತೋಷ ಪಡುತ್ತೀಯ. ಸಂತೋಷದ ಕ್ಷಣಗಳು ನಿನ್ನನ್ನು ಆವರಿಸುತ್ತಿವೆ ಕೂಡ ಶುಭ ಸೂಚನೆಯಾಗಿದೆ ಕಂದ. ಏಕೆಂದರೆ ಮುಂದೆ ನಿನ್ನ ಜೀವನದಲ್ಲಿ ಖುಷಿಯ ಕ್ಷಣಗಳು ಎದುರಾಗಲಿವೆ. ಜೀವನದಲ್ಲಿ ಹಿಂದೆ ಎಷ್ಟು ದುಃಖಗಳನ್ನು ಕಂಡಿರುವೆಯೋ ಆ ದುಃಖಗಳು ದೂರವಾಗಿ ಸಂತೋಷ ಎದುರಾಗುತ್ತದೆ. ಹಾಗಾಗಿಯೇ ಈ ರೀತಿ ನಿನ್ನೊಳಗೆ ನೀನು ಸಂತೋಷ ಪಡುವ ಅನುಭವವಾಗುತ್ತಿದೆ. ಸಕಾರಾತ್ಮಕತೆ ನಿನ್ನನ್ನು ಆವರಿಸಿದರೂ ಕೂಡ ನಿನಗೆ ಒಳ್ಳೆಯದಾಗುವ ಲಕ್ಷಣವಿದು ಕಂದ. ಇದ್ದಕ್ಕಿದ್ದ ಹಾಗೆ ನಿನ್ನ ಮನೆಗೆ ಸಣ್ಣ ಶಿಶುವಿನ ಆಗಮನವಾಗುವುದು. ಅದು ನಿನ್ನನ್ನು ನೋಡಿ ನಗುವುದು. ಸಕಾರಾತ್ಮಕತೆಯ ರೀತಿಯಲ್ಲಿ ನಿನಗಿಷ್ಟವಾಗುವ ರೀತಿಯಲ್ಲಿ ಅದು ಅದರ ಕಣ್ಣುಗಳ ಮೂಲಕ ನಿನ್ನ ಜೊತೆ ಮಾತನಾಡುತ್ತಿರುವುದು. ಇದು ಕೂಡ ನಿನ್ನ ಜೀವನದಲ್ಲಿ ಒಳ್ಳೆಯದಾಗುವ ಸೂಚನೆಯಾಗಿದೆ ಕಂದ. ಹಾಗೆ ಈಗ ನಾನು ನಿನ್ನ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಿರುವುದು, ನೀನು ನನಗಾಗಿ ದೀಪದ ಆರತಿಯನ್ನು ಬೆಳಗುತ್ತಿರುವುದು, ಶಂಖ ಚಕ್ರಗಳ ಮಂತ್ರ ವೇದಘೋಷಗಳ ಚರಿತ್ರೆಯ ಪಾರಾಯಣದ ಶಬ್ದಗಳು ನಿನಗೆ ಕೇಳಿಸುತ್ತಿರುವುದು, ಕನಸಿನಲ್ಲಿ ನನ್ನ ದೇವಾಲಯದ ದರ್ಶನವನ್ನು ಮಾಡುತ್ತಿರುವುದು, ನನ್ನ ಸಮಾಧಿಯ ಸಮಕ್ಷಮ ನಿಂತು ಪ್ರಾರ್ಥಿಸುತ್ತಿರುವುದು, ನಾನು ನಿನ್ನ ಕೈಗಳನ್ನು ಹಿಡಿದು ನಡೆಸುತ್ತಿರುವಂತೆ ಕನಸು ಕಾಣುವುದು ಕೂಡ ಅದೃಷ್ಟದ ಸೂಚನೆಯೇ ಆಗಿದೆ ಮಗು. ನಾನು ನಿನ್ನ ಜೊತೆ ಕನಸಿನಲ್ಲಿ ಮಾತನಾಡುತ್ತಿದ್ದೇನೆ ಎಂದರೆ ನಿನ್ನ ಮುಂದಿನ ಜೀವನದ ಕನಸಿನ ಬಗ್ಗೆ, ಇಚ್ಛೆಗಳನ್ನು ಈಡೇರಿಸುವ ಬಗ್ಗೆ ನಿನ್ನಲ್ಲಿ ಚರ್ಚಿಸುತ್ತಿದ್ದೇನೆ ಎನ್ನುವುದರ ಅರ್ಥವಾಗಿದೆ ಮಗು. ನಿನ್ನ ಬೇಕು ಬೇಡಗಳನ್ನು ನಾನು ವಿಚಾರಿಸುತ್ತಿದ್ದೇನೆ, ನಿನಗೆ ಆಶೀರ್ವಾದವನ್ನು ನೀಡುತ್ತಿದ್ದೇನೆ. ಪುಟ್ಟ ಮಗುವಿನ ರೂಪದಲ್ಲಿ ನಿನ್ನ ಮನೆಯನ್ನ, ನಿನ್ನ ಮನವನ್ನ ಬಂದು ಸೇರುತ್ತಿದ್ದೇನೆ ಎಂದರೆ ಖಂಡಿತವಾಗಿಯೂ ನಿನಗೆ ಶುಭವಾಗುತ್ತದೆ ಎನ್ನುವ ಸೂಚನೆಯಾಗಿದೆ ಮಗು. ನಾನು ನಿನ್ನ ಕನಸಿನಲ್ಲಿ ಕಾಣುತ್ತಿದ್ದೇನೆ ಎಂದರೆ ನಿನ್ನ ಜೀವನದಲ್ಲಿ ಎದುರಾಗಿರುವ ಸಮಸ್ಯೆಗಳು ಪರಿಹಾರವಾಗುತ್ತವೆ ಎನ್ನುವುದರ ದೃಢವಾದ ಸೂಚನೆಯಾಗಿದೆ. ನಿನ್ನ ದಾರಿದ್ರ್ಯ ದೂರವಾಗುತ್ತದೆ. ನಿನ್ನನ್ನಾವರಿಸಿರುವ ಸಾಲದ ಸಮಸ್ಯೆಯ ಚಿಂತೆ ದೂರವಾಗುತ್ತದೆ. ಅದೃಷ್ಟದ ರೀತಿಯಲ್ಲಿ ನಿನ್ನ ಸಮಸ್ಯೆಗಳಿಗೆ ಪರಿಹಾರ ಬಂದೊದಗುತ್ತದೆ ಎನ್ನುವುದೇ ನಾನು ನಿನ್ನ ಕನಸಿನಲ್ಲಿ ಕಾಣುವುದರ ಸೂಚನೆಯಾಗಿದೆ ಕಂದ.
ನಿನ್ನ ಮನೆಯ ಬಾಗಿಲಿಗೆ ಅನೇಕ ಪ್ರಾಣಿ ಪಕ್ಷಿಗಳ ರೂಪದಲ್ಲಿ ಬರುತ್ತಿದ್ದೇನೆ. ನಿನ್ನಿಂದ ಆಹಾರವನ್ನು ಸ್ವೀಕರಿಸುತ್ತಿದ್ದೇನೆ. ನಿನ್ನ ದಾರಿದ್ರ್ಯವನ್ನು ನಾಶಪಡಿಸುತ್ತಿದ್ದೇನೆ. ಈ ರೀತಿಯಾಗಿ ನಿನ್ನಿಂದ ಆಹಾರ ಪಡೆಯುವುದರ ಮೂಲಕ ನಿನ್ನ ದಾರಿದ್ರ್ಯವನ್ನು ನಾಶಪಡಿಸುತ್ತಿದ್ದೇನೆ ಮಗು. ಪ್ರಾರಬ್ಧ ಕರ್ಮಗಳನ್ನು ದೂರ ಮಾಡುತ್ತಿದ್ದೇನೆ. ನಿನ್ನಲ್ಲಿ ನಾನು ಬಂದು ಯಾಚಿಸುವುದರ ಸಂಕೇತ ನಿನ್ನ ಪ್ರಾರಬ್ಧ ಕರ್ಮಗಳನ್ನು, ನಿನ್ನ ಕಷ್ಟ ದುಃಖಗಳನ್ನು, ಸಮಸ್ಯೆಗಳನ್ನು ನಾನು ಬೇಡಿ ತೆಗೆದುಕೊಳ್ಳುತ್ತಿದ್ದೇನೆ. ಖಂಡಿತವಾಗಿಯೂ ಇದು ಕೂಡ ಶುಭ ಸೂಚನೆಯಾಗಿದೆ ಕಂದ. ನನ್ನ ನಂಬಿದ ಮಕ್ಕಳ ಜೀವನದಲ್ಲಿ ನಾನು ಅನೇಕ ರೀತಿಯಲ್ಲಿ ದಿನನಿತ್ಯ ಬರುತ್ತಲೇ ಇರುತ್ತೇನೆ, ದರ್ಶನವನ್ನು ಕೊಡುತ್ತಲೇ ಇರುತ್ತೇನೆ, ಹಾಗೆ ಪ್ರಾರಬ್ಧ ಕರ್ಮಗಳನ್ನು ಕಳೆಯುತ್ತಲೇ ಇದ್ದೇನೆ. ಈಗ ನಿನ್ನ ಜೀವನದಲ್ಲಿ ನೀನು ಮೊದಲಿನಂತಿಲ್ಲ, ಭರವಸೆ ಮೂಡಿದೆ. ನಕಾರಾತ್ಮಕ ಆಲೋಚನೆಗಳನ್ನು, ನಕಾರಾತ್ಮಕತೆ ಮೂಡಿಸುವ ಜನರನ್ನು ನೀನು ಈಗ ದೂರ ಇಟ್ಟಿದ್ದೀಯ. ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸಿಕೊಂಡು ದೃಢವಾದ ರೀತಿಯಲ್ಲಿ, ಧೈರ್ಯವಾದ ರೀತಿಯಲ್ಲಿ ನಿರ್ಧಾರಗಳನ್ನು ತೆಗೆದುಕೊಂಡು ನೀನು ಬಲವಂತನಾಗುತ್ತಿದ್ದೀಯ, ಶಕ್ತಿವಂತನಾಗುತ್ತಿದ್ದೀಯ. ನಿನ್ನಲ್ಲಿ ಮೂಡುತ್ತಿರುವ ಆಲೋಚನೆಗಳು ಈಗ ಸಕಾರಾತ್ಮಕವಾಗಿವೆ. ನಿನ್ನಲ್ಲೀಗ ನಿಸ್ಸಹಾಯಕರ ಸೇವೆ, ಪ್ರೀತಿ, ಕರುಣೆ, ಧ್ಯಾನ, ಧರ್ಮದ ಸೇವಾ ಮನೋಭಾವನೆ ಬೆಳೆಯುತ್ತಿದೆ. ಅಂತಃಕರಣದ ಭಾವನೆ ನಿನ್ನಲ್ಲಿ ಜಾಗೃತಗೊಂಡಿದೆ. ಇದು ಕೂಡ ನಾನೇ ನಿನ್ನಲ್ಲಿ ವಾಸವಾಗಿರುವ ಲಕ್ಷಣವಾಗಿದೆ ಮಗು. ನೀನು ನನ್ನಲ್ಲಿ, ನೀನು ನನ್ನ ಜೊತೆ ಮಾತನಾಡುತ್ತಾ ಬಾಬಾ, ನೀನು ನನ್ನ ಜೊತೆ ದಿನನಿತ್ಯ ಮಾತನಾಡುತ್ತಿದ್ದೀಯಾ. ನಿನ್ನ ಸಮಸ್ಯೆಗಳನ್ನೇ ಆಗಲಿ, ನಿನ್ನ ಕಷ್ಟ ದುಃಖಗಳನ್ನೇ ಆಗಲಿ, ನಿನ್ನ ಸುಖದ ಸಂತೋಷದ ಕ್ಷಣಗಳನ್ನೇ ಆಗಲಿ ನನ್ನ ಬಳಿ ಹಂಚಿಕೊಳ್ಳುತ್ತಿದ್ದೀಯಾ. ನಿನ್ನ ಜೊತೆ ಸದಾ ನಾನಿದ್ದೇನೆ ಎನ್ನುವ ಭಾವದೊಂದಿಗೆ ಜೀವಿಸುತ್ತಿದ್ದೀಯಾ. ಹಾಗೆ ಕೂಡ ನೀನು ಪ್ರತಿ ಕ್ಷಣದಲ್ಲೂ ನನ್ನನ್ನು ನೋಡುವ ಬಯಕೆಯನ್ನು ವ್ಯಕ್ತಪಡಿಸುತ್ತಿದ್ದೀಯ. ಆಗ ನಾನೆಲ್ಲ ನಿನ್ನೆದುರಿಗೆ ಕಾಣಿಸಿಕೊಳ್ಳುತ್ತಲೂ ಇದ್ದೇನೆ, ನಾನಿದ್ದೇನೆ ನಿನ್ನ ಜೊತೆ ಅನ್ನುವ ಭರವಸೆಯನ್ನೂ ಮೂಡಿಸುತ್ತಿದ್ದೇನೆ. ಇದು ಕೂಡ ನಿನ್ನ ಮುಂದಿನ ಜೀವನ, ಮುಂದಿನ ಭವಿಷ್ಯ ಒಳ್ಳೆಯ ರೀತಿಯಲ್ಲಿ ಸಾಗುತ್ತದೆ. ಅತ್ಯದ್ಭುತವಾದ ಬದಲಾವಣೆಗಳನ್ನು ಹೊಂದಿ ಸುಖಮಯವಾದ ಜೀವನ ನಿನ್ನದಾಗುತ್ತದೆ ಎನ್ನುವ ಸೂಚನೆಯಾಗಿದೆ ಮಗು. ಈಗ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಅವರೇ ಎಲ್ಲ ನೋಡಿಕೊಳ್ಳುತ್ತಾರೆ. ನನ್ನ ಪ್ರತಿಯೊಂದು ಇಚ್ಛೆಗಳನ್ನು, ಕಷ್ಟಗಳನ್ನು, ದುಃಖಗಳನ್ನು ಅವರ ಪಾದಗಳ ಮೇಲೆ ಹಾಕಿ ನಾನು ನಿಶ್ಚಿಂತೆಯಿಂದ ಇದ್ದೇನೆ. ಅವರೇ ನನಗೆ ದಾರಿಯನ್ನು ತೋರಿಸುತ್ತಿದ್ದಾರೆ, ಮುನ್ನಡೆಸುತ್ತಿದ್ದಾರೆ ಎನ್ನುವ ಅಚಲ ವಿಶ್ವಾಸ, ಧೈರ್ಯ, ನಂಬಿಕೆ ನಿನ್ನಲ್ಲಿ ಮೂಡಿದೆ ಎಂದರೆ ಅದು ಕೂಡ ನಿನ್ನ ಮುಂದಿನ ಜೀವನ ಒಳ್ಳೆಯ ರೀತಿಯಲ್ಲಿ ಅದ್ಭುತವಾದ ಅದೃಷ್ಟ ಫಲಗಳನ್ನು ಹೊಂದುತ್ತದೆ ಎನ್ನುವ ಸೂಚನೆಯಾಗಿದೆ ಕಂದ. ನಿನ್ನ ಯಾವುದೇ ಇಚ್ಛೆಯಾಗಿರಲಿ ನಾನು ಪರಿಪೂರ್ಣಗೊಳಿಸುತ್ತೇನೆ. ನಂಬಿಕೆ ದೃಢವಾಗಿರಲಿ, ಅದೇ ವಿಶ್ವಾಸವಾಗಿ ಬದಲಾಗುತ್ತದೆ ಕಂದ. ನೀನು ದಿನನಿತ್ಯ ಎಷ್ಟು ನಿಷ್ಠೆಯಿಂದ, ಭಕ್ತಿ ಭಾವದಿಂದ, ಶ್ರದ್ಧೆಯಿಂದ ನನ್ನಲ್ಲಿ ವಿಶ್ವಾಸವಿಟ್ಟು ಯಾಚಿಸುತ್ತೀಯೋ ಅದೇ ರೀತಿಯ ಫಲಗಳನ್ನು ನೀನು ಜೀವನದಲ್ಲಿ ಕಾಣುತ್ತೀಯ. ಇದೂ ಕೂಡ ನನ್ನ ಭರವಸೆಗಳಲ್ಲಿ ಒಂದಾಗಿದೆ ಮಗು. ನನ್ನ ಭರವಸೆಯ ಮಾತುಗಳಿಂದ ನಾನು ಎಂದಿಗೂ ಹಿಂದೆ ಸರಿಯಲಾರೆ. ಖಂಡಿತ ನಿನ್ನ ಮನದ ಇಚ್ಛೆಗಳು ಈಡೇರುತ್ತವೆ, ಅವು ನಿನಗೆ ಶುಭವಾಗುತ್ತದೆ. ನೀನು ಬಯಸಿದಂತೆ ಒಳ್ಳೆಯ ಜೀವನದ ಒಡೆಯ ನೀನಾಗುತ್ತೀಯ. ನಿನ್ನ ಕನಸಿನಲ್ಲಿ ಬಂದು ನಾನು ನಿನ್ನನ್ನು ಆಶೀರ್ವದಿಸುತ್ತಿದ್ದೇನೆ ಎಂದರೆ ನೀನು ರೋಗಮುಕ್ತನಾಗುತ್ತೀಯ. ನಿನ್ನ ಅನಾರೋಗ್ಯದ ಸಮಸ್ಯೆಯನ್ನು ನಾನು ದೂರ ಮಾಡುತ್ತೇನೆ. ನೀನು ಬೇಡುತ್ತಿರುವ ಆರೋಗ್ಯವನ್ನು ನಾನು ನಿನಗೆ ಕೊಡುತ್ತೇನೆ ಕಂದ.
ನಿನ್ನ ಒಳ್ಳೆಯ ಸೇವೆಯ ಕಾರ್ಯಗಳು ನಿರಂತರವಾಗಿ ಸಾಗಲಿ. ಅವುಗಳೇ ಪುಣ್ಯವಾಗಿ ಫಲವಾಗಿ ನಿನ್ನನ್ನು ಬಂದು ಸೇರುತ್ತವೆ. ಏಕೆಂದರೆ ಈ ಗುರುವೇ ನಿನ್ನ ಕೈ ಹಿಡಿದು ಮಾರ್ಗದರ್ಶನ ಮಾಡಿ ಮುನ್ನಡೆಸುತ್ತಿದ್ದಾರೆ ಎನ್ನುವುದನ್ನು ಮರೆಯಬೇಡ. ನಾನಿದ್ದೇನೆ ನಿನ್ನ ಜೊತೆ ಅನ್ನುವ ಸೂಚನೆಗಳನ್ನೇ ಈ ರೀತಿಯಾಗಿ ನಾನು ನಿನಗೆ ದಿನನಿತ್ಯ ಕೊಡುತ್ತಲೇ ಇದ್ದೇನೆ. ಇದರ ಅನುಭವಗಳು, ಅನುಭೂತಿಗಳು ಮೊದಲು ನಿನ್ನ ಜೀವನದಲ್ಲಿರಲಿಲ್ಲ. ನಾ ನಿನ್ನ ಜೀವನದಲ್ಲಿ ಬಂದ ಮೇಲೆಯೇ ಈ ರೀತಿಯ ಅನುಭವಗಳು, ಅನುಭೂತಿಗಳು ನಿನ್ನಲ್ಲಿ ನಡೆಯುತ್ತಿವೆ ಎಂದಾದರೆ ಖಂಡಿತವಾಗಿಯೂ ನಿನ್ನ ಒಳ್ಳೆಯ ಸಮಯ ಕೂಡಿ ಬಂದಿದೆ ಎನ್ನುವುದರ ಅರ್ಥವಾಗಿದೆ. ನಿನ್ನ ಪ್ರಾರಬ್ಧ ಕರ್ಮವನ್ನು ಕಳೆಯುತ್ತಿರುವೆ. ನಂಬಿಕೆ ಇಡು, ವಿಶ್ವಾಸವಿಡು. ಖಂಡಿತವಾಗಿಯೂ ನಿನಗೆ ಶುಭವಾಗುತ್ತದೆ. ಖಂಡಿತವಾಗಿಯೂ ನಿನ್ನ ಇಚ್ಛೆಗಳನ್ನು ಈಡೇರಿಸುತ್ತೇನೆ. ನಂಬಿಕೆ ಇಡು, ತಾಳ್ಮೆಯಿಂದ ಇರು, ನಿನ್ನ ಮನಸ್ಸನ್ನು ಶಾಂತವಾಗಿರಿಸು. ಈ ರೀತಿಯ ಅನೇಕ ಸೂಚನೆಗಳನ್ನು ನಾನು ಕೊಡುತ್ತಲೇ ಇರುತ್ತೇನೆ. ಅದೇ ಪ್ರಕಾರ ನಿನ್ನ ಭರವಸೆಗಳನ್ನು ಗೆಲ್ಲಿಸುತ್ತೇನೆ, ನಿನ್ನ ಇಚ್ಛೆಗಳನ್ನು ಈಡೇರಿಸುತ್ತೇನೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.